ಅಯ್ಯೋ ಕೃಷ್ಣ ಕೃಷ್ಣ, ಶಿರೂರು ಮಠದ ಕೋಣೆಯಲ್ಲಿ ಸಿಕ್ತು condom ಮತ್ತೆ ಸ್ಯಾನಿಟರಿ ಪ್ಯಾಡ್ಗಳು. ಏನಿದು ಅಸಹ್ಯ ಅಂತ ನಿಮ್ಗೂ ಕೂಡ ಖಂಡಿತ ಅನ್ನಿಸಬಹುದು. ಆದ್ರೆ ಮೊದ್ಲು ಅದೇನು ಅಂತ ನೋಡೋಣ ಬನ್ನಿ. ಶಿರೂರು ಮಠದ ಲಕ್ಷ್ಮೀವರ ತೀರ್ಥರ ಸಾವಿನ ತನಿಖೆಯು ಹೊಸ ತಿರುವನ್ನ ಪಡಿತಾನೆ ಇದೆ. ಪ್ರಕರಣದ ತನಿಖೆಗಾಗಿ ಜಿಲ್ಲಾ ಪೊಲೀಸರು ಐದು ತಂಡಗಳನ್ನ ರಚಿಸಿದ್ದು, ಪ್ರತಿ ತಂಡಕ್ಕೆ ನಾನಾ ಜವಾಬ್ದಾರಿಗಳನ್ನ ಕೊಡ್ಲಾಗಿದೆ. ಶಿರೂರು ಶ್ರೀಗಳಿಗೆ ಒಡನಾಡಿಗಳಾಗಿ ಇದ್ದವ್ರನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ತನಿಖೆ ಕೂಡ ವೇಗ ಪಡ್ಕೊಂಡು ವಿವಿಧ ಆಯಾಮಗಳಲ್ಲಿ ಸಾಗ್ತಿದೆ. ತನಿಖಾಧಿಕಾರಿ ಬೆಳ್ಳಿಯಪ್ಪ ಅವ್ರ ಜೊತೆ ಮಾತುಕತೆ ನಡೆಸಿದ ಐಜಿ ಶಿರೂರು ಶ್ರೀಗಳ ಸಾವಿನ ವಿಚಾರದ ತನಿಖೆ ಹಾದಿಯಲ್ಲಿ ಸಿಕ್ಕ ಪ್ರಮುಖ ಮಾಹಿತಿಗಳನ್ನ ಹೊರಹಾಕಿದ್ದಾರೆ. ತನಿಖಾ ತಂಡವು ಶಿರೂರು ಮೂಲ ಮಠಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡೋರ ಜೊತೆಗೂಡಿ ಶೋಧ ಕಾರ್ಯಾಚರಣೆ ನಡೆಸಿದೆ. ಆಗ ಮಠದಲ್ಲಿ ಮದ್ಯ ತುಂಬಿದ ರಾಶಿ ರಾಶಿ ಬಾಟಲ್ಗಳು ಸಿಕ್ಕಿವೆ. ಇನ್ನೂ ಕುತೂಹಲಕಾರಿ ವಿಚಾರ ಅಂದ್ರೆ ಮಠದಲ್ಲಿ condom ಮತ್ತೆ ಸ್ಯಾನಿಟರಿ ಪ್ಯಾಡ್ಗಳು ಕೂಡ ಸಿಕ್ಕಿದೆ. ಅಂದಹಾಗೆ ಇವೆಲ್ಲ ಸಿಕ್ಕಿರೋದು ಶಿರೂರು ಮಠದ ಕೋಣೆಯಲ್ಲಿ. ಅಲ್ಲಿಗೆ ಲಕ್ಷ್ಮೀವರ ತೀರ್ಥರನ್ನ ಬಿಟ್ಟು ಬೇರೆ ಯಾರೂ ಹೋಗ್ತಿರ್ಲಿಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಹಾಗಾಗಿ ನಾನಾ ಬಗೆಯ ಚರ್ಚೆಗೆ ಈ ಅಂಶ ಕೂಡ ಕಾರಣವಾಗಿದೆ.